ಚಿನ್ನದಂತಹ ಚಂದಾದಾರರಿಗೆ ಚಂದದ ra news ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಕತೆಗೂ ಮುನ್ನ ಒಂದು ಸಣ್ಣ ನೀತಿಯ ಮಾತು. ನಾವು ನಮ್ಮ ಜೀವನದಲ್ಲಿ ಒಂದು ದಿನ ಅಂತ ತೊಗೊಂಡ್ರೆ ಹಿಂದೆ ಸಾವಿರಾರು ದಿನಗಳು ಕಳೆದುಬಿಟ್ಟಿದ್ದೀವಿ, ನಮ್ಮ ಮುಂದೆನೂ ಸಾವಿರಾರು ದಿನಗಳು ಇರ್ಬೋದು. ಆದರೆ ಇವತ್ತು ಅನ್ನೋದು ಎಷ್ಟು ಮುಖ್ಯ ಅಲ್ವಾ? ಹಿಂದಕ್ಕೋಗಿ ನಾವು ನಡೆದು ಬಂದ ಹಾದಿಲಿ ಏನಾನ ತಪ್ಪುಗಳಿದ್ರೆ ಸರಿ ಮಾಡಿ ಮತ್ತೆ ಬರೋಕ್ಕಾಗಲ್ಲ. ತುಂಬ ಮುಂದಕ್ಕೆ ಹೋಗಿ ಮುಂದಿನ ಹಾದಿನ ಸುಗಮ ಮಾಡ ಅಂದರೆ ಅದು ಆಗಲ್ಲ. ಇವತ್ತು ಇವತ್ತು ಇವತ್ತು, ನಿನ್ನೆ ನಿನ್ನೆಗೆ, ಇಂದು ಇಂದಿಗೆ, ನಾಳೆ ನಾಳೆಗೆ ಅನ್ನೋದು ಹಾಡಿದೆಯಲ್ಲ ಹಳೆ ಹಾಡು, ಆ ಥರ. ಆದರೆ ಒಂದು ಮುಖ್ಯವಾದ ವಿಚಾರ ಅಂದರೆ, ನಮ್ಮ ನಾಳೆ ಚೆನ್ನಾಗಿರಬೇಕು ಅಂದರೆ ಇವತ್ತಿನ ದಿವಸ ನಮ್ಮ ನಾಳೆಗೆ ಬುನಾದಿ ಆಗಬೇಕು. ಇವತ್ತಿನ ನಮ್ಮ ದಿನಚರಿ ನಾಳೆಯ ಒಳ್ಳೆಯ ದಿನಕ್ಕೆ ಕಾರಣವಾಗುತ್ತೆ. ಇದು ಹೀಗೇ ನಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ಇಷ್ಟು ಹೇಳಿ will fast move to the story. Mandya ಭೂಗತ ಜಗತ್ತು ಭಾಗ ನಲವತ್ತೊಂದು. ವೀಕ್ಷಕರೇ, ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಆರಂಭವಾದ ಮಂಡ್ಯ ಭೂಗತ ಜಗತ್ತು ಈಗ ಎರಡು ಸಾವಿರದ ಏಳರ ತನಕ ಬಂದಿದೆ. ಇಷ್ಟು ವರ್ಷದಲ್ಲಿ ಉರುಳಿ ಬಿದ್ದ ಹೆಣಗಳೆಷ್ಟು? ಮಂಡ್ಯ ಭೂಗತ ಜಗತ್ತಿಗೆ, ಮಂಡ್ಯ ಭೂಗತ ಜಗತ್ತಿನ ನೆತ್ತಿಗೆ ಪ್ರ ಪ್ರಥಮ ಬಾರಿಗೆ ರಕ್ತ ತಿಲಕವನ್ನಿಟ್ಟಿದ್ದು ಆ ವ್ಯಕ್ತಿ. ವೆರಿ ಫಸ್ಟ್ ನಟ್ಟ ನಡು ರಸ್ತೆಯಲ್ಲಿ ಮಚ್ಚು ಹಿಡಿದು ಅಬ್ಬರಿಸಿ ಭೂಗತ ಜಗತ್ತಿನ ಬಾಯಿ ತೆರೆದದ್ದೇ ಆ ವ್ಯಕ್ತಿ, that is Sundar. ವೀಕ್ಷಕರೇ, ಯಾವ ಸುಂದರ ಭೂಗತ ಜಗತ್ತಿನ ನೆತ್ತಿಗೆ ರಕ್ತ ತಿಲಕ ಇಟ್ಟು ಆರಂಭ ಮಾಡಿದ ನಾವು ಭೂಗತ ಜಗತ್ತನ್ನ, ಅದೇ ಸುಂದರನೇ ಅದೇ ಭೂಗತ ಜಗತ್ತಿಗೆ ಬಲಿಯಾಗಿತ್ತು. ಮೊದಲನೇ ಬಲಿನೇ ಸುಂದರ್. ಸಾವಿರದ ಒಂಬೈನೂರ ತೊಂಬತ್ತೊಂದು ಕಾಲಘಟ್ಟ ಸುಂದರ್ದು ಕೊಲೆ ಆಯಿತು. ಆ ನಂತರ ಸುಂದರ್ ಕೊಲೆಗೆ ರಿವೆಂಜ್ ಆಗಿ ಅಣ್ಣಯ್ಯ ನೋಡಿಬೇಕಾದ್ರೆ ಅಣ್ಣಯ್ಯ ಸಿಕ್ಕಲಿಲ್ಲ ಅನ್ನೋ ಕಾರಣಕ್ಕೆ ಕೊಂಗಾರವಿ ನೋಡಿದ್ರು. ಎರಡಾಯ್ತಾ, ಎರಡು ತಲೆ ಹೊಡತಾ. ಕೊಂಗಾರವಿ ಆದಮೇಲೆ ಅಣ್ಣಯ್ಯನ, ಅಣ್ಣಯ್ಯಂದಾದಮೇಲೆ ಗ್ಯಾಂಗ್ ವಾರಲ್ಲಿ ಇನ್ನೊಂದು ಸಬ್ ಗ್ಯಾಂಗ್ ವಾರಲ್ಲಿ ಕಲ್ಲಹಳ್ಳಿ ಪ್ರಭನ ಕೊಂದು, ನಾಲ್ಕು ಬೇಡ. ಆ ನಂತರ ಎಸ್ ಕೆ ರಾಮಣ್ಣನ ಕೊಲೆ. ಇಡೀ ಮಂಡ್ಯಲ್ಲಿ ಯಾರೂ ನಿರೀಕ್ಷಿಸೇ ಇರಲಿಲ್ಲ. ಎಸ್ ಕೆ ರಾಮಣ್ಣನ ತಲೆನೂ ಉರುಳಿ ಹೋಯಿತು, ಐದು ಹೆಣಗಳು ಉರುಳಿ ಹೋಯಿತು.
ನಂತರ ದೇವಸ್ಥಾನದ ಬಳಿಯೇ ದೇವರಿಗೆ ಕೈ ಮುಗಿಯುವ ಹೊತ್ತಿನಲ್ಲೇ ಚೀರ್ನಹಳ್ಳಿ ಶಂಕರನ ಕೊಲೆ ಆಯಿತು. ಚೀರ್ನಹಳ್ಳಿ ಶಂಕರನ ಕೊಲೆ ಆಯಿತು. ಅದಾದ ಕೆಲವೇ ದಿನಕ್ಕೆ ಅದೇ ಚೀರನಹಳ್ಳಿ ಶಂಕರನ ಬಂಟನಾಗಿದ್ದಂತಹ, ಆಪ್ತನಾಗಿದ್ದಂತಹ ಗೋಪಾಲಪುರ ಕಿಟ್ಟಿಯ ಕೊಲೆನೂ ಆಯಿತು. ಗೋಪಾಲಪುರ ಕಿಟ್ಟಿಯ ಕೊಲೆಯ ನಂತರ ಉರುಳಿ ಬಿದ್ದ ಹೆಣ ಅಂದರೆ ಅದು ಚೀರ್ನಹಳ್ಳಿ ಶಿವರಾಮನ ಕೊಲೆ. ಎಂಟು ಕೊಲೆಗಳು ವೀಕ್ಷಕರೇ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಏಳರಲ್ಲಿದ್ದೀವಿ ಈಗ. ಅದೂ ಹೇಳ್ಬಿಡ್ತೀನಿ, ಎರಡು ಸಾವಿರದ ಏಳು ಡಿಸೆಂಬರಲ್ಲಿದ್ದೀವಿ. We are in December. ಎರಡು ಸಾವಿರದ ಏಳನೇ ವರ್ಷದ ಅಂತಿಮ ಮಾಸ ಡಿಸೆಂಬರ್ ತಿಂಗಳಲ್ಲಿ ಕತೆ ನಿಂತಿದೆ ಈಗ. ಇದೇ ಡಿಸೆಂಬರ್ ತಿಂಗಳು ಮೊದಲನೇ ವಾರದಲ್ಲಿ ನಿಂತಿದ್ದೀವಿ, ಅದನ್ನೂ ಹೇಳ್ತಾ ಇದ್ದೀನಿ. ಕ್ಲೈಮ್ಯಾಕ್ಸ್ ಸೀನ್ ಸಮೀಪಿಸ್ತಾ ಇದೆ. ಸಾವೆಂಬ ಸಾವು ಸಂಚು ಮಾಡಿ ಸಂಚಲನ ಸೃಷ್ಟಿಸಿ ಜಡೇಜಾ ರವಿಗೆ ಗೊತ್ತೇ ಆಗದಂಗೆ ಜಡೇಜಾ ರವಿನ ಹಿಂಬಾಲಿಸ್ತಿದ್ದ. ಶಾಸಕನಾಗಬೇಕು ಅಂತ ಅನ್ನೋ ಕನಸಿನಲ್ಲಿದ್ದಂತಹ ವ್ಯಕ್ತಿ ಹಿಂದೆ ಸಾವಿನ ಸಾರಥ್ಯ ಸಾರ್ಕೊಂಡು ಬರ್ತಾನೆ ಇದ್ದ. ಸರಿದು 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 ಆ ವ್ಯಕ್ತಿಯ ಹಿಂದೆ ಸಮೀಪಕ್ಕೆ ಬರ್ತಾ ಇದ್ದ. ಅದೇ ವ್ಯಕ್ತಿ ಶಾಸಕನಾಗಬೇಕು ಅನ್ನೋ ಹಂಬಲ ಇಟ್ಕೊಂಡಂಥ ವ್ಯಕ್ತಿ, that is Jadeja Ravi. ವೀಕ್ಷಕರೇ, ಡಿಸೆಂಬರ್ ತಿಂಗಳು ಎರಡು ಸಾವಿರದ ಏಳನೇ ಇಸ್ವಿಲಿ ನಾವಿದ್ದೀವಿ ಈಗ. ಮೊದಲನೇ ವಾರ, ಫಸ್ಟ್ ವೀಕ್ ಡಿಸೆಂಬರು ತೆರೆದುಕೊಂಡು ಆಗ ಆರಂಭ ಆಗಿದೆ. ಕೊನೆಯ ಮಾಸ, ಎರಡು ಸಾವಿರದ ಏಳರ ಕೊನೆಯ ಮಾಸ. ಈ ಟೈಮಲ್ಲಿ ಒಂದು ಘಟನೆ ನಡೆಯುತ್ತೆ. ಜಡೇಜಾ ರವಿ ಟೀಮ್ನಲ್ಲಿದ್ದ ಅದೊಬ್ಬ ಹುಡುಗ ಗಾಡೀಲಿ ಟೂಲ್ಸ್ ಹಾಕ್ಕೊಂಡು ಓಡಾಡ್ತಿರ್ತಾನೆ. ಯಾರ ಹುಡುಗ? That is Jadeja ರವಿಯ ಟೀಮಲ್ಲಿ ಅವತ್ತಿನ ಕಾಲಕ್ಕೆ ಫಾಸ್ಟ್ ಅಂಡ್ ಫೆರೋಷಿಯಸ್ ಆಗಿದ್ದಂಥ ವ್ಯಕ್ತಿ, that is Bangarappa. ವೀಕ್ಷಕರೇ, ಇದೊಂದು ಘಟನೆ ಹೆಂಗು ಸುದ್ದಿ ಆಗುತ್ತೆ ನೋಡಿ. ಫಸ್ಟ್ ಆಫ್ ಆಲ್ ಘಟನೆ ಏನು, will come to the point. ಒಂದು ಕಡೆ ಒಬ್ಬ ವ್ಯಕ್ತಿ ಬಡ್ಡಿ ಪಾಪ ಮರ್ಡರ್ ಕೇಸಲ್ಲಿ ಅಬ್ಸ್ಕ್ಯಾಂಡಿಂಗು, ಇದೇ ಟೈಮು ಬಂಗಾರಪ್ಪ ಗಾಡೀಲಿ ಟೂಲ್ಸ್ ಹಾಕ್ಕೊಂಡು ಹುಡುಗರನ್ನ ಹಾಕ್ಕೊಂಡು ವಿತ್ ಬಾಯ್ಸ್ ಫುಲ್ಲು ಓಡಾಟ ನಡೆಸ್ತಾ ಇರ್ತಾನೆ.
ಇನ್ನು ಇಲ್ಲಿ ತನಕ ಬಂಗಾರಪ್ಪ ಯಾರಿಗೋ ಸ್ಕೆಚ್ ಹಾಕಿ ನೀವು ಅದೆಲ್ಲ ವಿಚಾರನೇ ಬೇಡ, ಜಸ್ಟ್ ಓಡಾಡ್ತಾ ಇದ್ದಾನೆ. ಅದೊಂದು ದಿವಸ ಇದೇ ಬಂಗಾರಪ್ಪ ರಾತ್ರಿ ಆ ವ್ಯಕ್ತಿನ ಭೇಟಿಯಾಗಿದ್ದಾನೆ. ಭೇಟಿಯಾಗಿ ಮಾತುಕತೆ ಆಡಿದ್ದಾನೆ. ಜಸ್ಟ್ ಭೇಟಿಯಾಗಿದ್ದಾರೆ, ಮಾತುಕತೆ ಆಗಿದೆ, ಅದು ಹಾಗಿರಲಿ. ಯಾವ ವ್ಯಕ್ತಿ ಜೊತೆ ಬಂಗಾರಪ್ಪ ಮೀಟ್ ಮಾಡಿ ಮಾತಾಡಿರೋದು? That is liquor Rangaswamy. Liquor Rangaswamy ಮತ್ತು ಬಂಗಾರಪ್ಪ, ಜಡೇಜ ರವಿಯ ಬಂಟ ಬಂಗಾರಪ್ಪ ಭೇಟಿಯಾಗಿರೋದು, ರಾತ್ರಿ ಭೇಟಿಯಾಗಿರೋದು. ಆ ಸುದ್ದಿ ಬಂದು ಇನ್ನೊಬ್ಬ ವ್ಯಕ್ತಿ ಕಿವಿಗೆ ಬಿದ್ದು ಸ್ವಲ್ಪ ತಲೆ ಕೆಡುತ್ತೆ, ಸ್ವಲ್ಪ ಏನು ಜಾಸ್ತಿ ತಲೆ ಕೆಡುತ್ತೆ. ಯಾವ ವ್ಯಕ್ತಿ ಕಿವಿಗೆ ಬಿದ್ದು ಯಾವ ವ್ಯಕ್ತಿ ತಲೆ ಕೆಡಿಸ್ಕೊಳ್ಳೋದು ಅಂದರೆ that is Ashok pi. ಮತ್ತು ಅದೇ ರಾತ್ರಿ ಅಶೋಕ್ ಪೈ ರಂಗಸ್ವಾಮಿಗೆ ಟ್ರೈ ಕೊಡೋಕ್ಕೆ ಹೋಗಿ ಅಲ್ಲೂ ಪೊಲೀಸ್ ಮುಂಚಿತವಾಗಿ ತಿಳಿಸಿ ಅದು ಮಿಸ್ ಆಗಿರುತ್ತೆ. ಅದು ರಂಗಸ್ವಾಮಿ, ಲಿಕ್ಕರ್ ರಂಗಸ್ವಾಮಿ ಅಲರ್ಟ್ ಆಗಿ ಮಾಡ್ಕೊಂಡಿರೋದು. ಇವೆರಡು ಘಟನೆ ನಡೆದಿರುತ್ತೆ ಒಂದು ನೈಟಲ್ಲಿ. ಆಲ್ರೆಡಿ ಅರ್ಧ ಮುಕ್ಕಾಲು ತಲೆ ಕೆಟ್ಟಿರುತ್ತೆ. ಯಾರಿಗೆ? ಅಶೋಕ್ ಪೈಗೆ. ಏನಕ್ಕೆ ಅಶೋಕ್ ಪೈ ತಲೆ ಕೆಡುತ್ತೆ? ಜಡೇಜಾ ರವಿ ಹುಡುಗ ನನ್ನ ತನ್ನ ಶತ್ರು ಯಾರೋ, ಅಶೋಕ್ ಪೈಗೆ ಶತ್ರು ಯಾರು? ಲಿಕ್ಕರ್ ರಂಗಸ್ವಾಮಿ. ಆ ವ್ಯಕ್ತಿನ ಯಾಕೆ ಭೇಟಿಯಾದ? ಏನು ನಡೀತಾ ಇದೆ? ಅದು ಮೋಸ್ಟ್ ಇಂಪಾರ್ಟೆಂಟ್ ಹುಡುಗ ಜಡೇಜಾ ರವಿ ಟೀಮಲ್ಲಿ, ಸೆಕೆಂಡ್ ರೌಂಡು ಆ್ಯಕ್ಟಿವ್ ಇದು ಜಡೇಜಾ ರವಿ ಟೀಮಲ್ಲಿ. ಫಸ್ಟ್ ರೌಂಡು ಕಪ್ಪೆ ಶಂಕರ ಅವರು ಇವರೆಲ್ಲ ಸೀನಿಯರ್ಸು. ಸೆಕೆಂಡ್ ಇದರಲ್ಲಿ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದಂಥ ಹುಡುಗ ಯಾರು? ಬಂಗಾರಪ್ಪ. ಇವು ಬಂಗಾರಪ್ಪ ಮತ್ತು ಲಿಕ್ಕರ್ ರಂಗಸ್ವಾಮಿ ಭೇಟಿಯಾಗಿದ್ದ ವಿಚಾರ ಅಶೋಕ್ ಪೈ ಕಿವಿಗೆ ಬಿದ್ದು ತಲೆ ಕೆಟ್ಟಿದೆ ಅಶೋಕ್ ಪೈಗೆ. ಏನಿದು, ಏನು ನಡೀತಾ ಇದೆ ಅಂತ ಭಾರಿ ಒಂದು ರೇಜ್ಗೆಲ್ಲಿ ಮನಸ್ಥಿತಿ ಇರುತ್ತೆ. ಸೀನ್ ಕಟ್ ಮಾಡಿದ್ರೆ ರಾತ್ರಿ ಮುಳುಗಿ ಬೆಳಗ್ಗೆ ಆಗುತ್ತೆ. ಬೆಳಿಗ್ಗೆ ಮತ್ತೊಂದು ಸುದ್ದಿ ಬರ ಸಿಡಿಲಿನಂತೆ ಅಪ್ಪಳಿಸುತ್ತೆ. ಏನದು ಸುದ್ದಿ? What was the matter? Mandya ಮೈಸೂರಿಗೆ ಹೋಗೋ ಹಾದಿಲಿ ತೂಬಿನ ಕೆರೆಯಲ್ಲಿ Bangarappa and boys with tools ಇರ್ತಾರೆ. ಈ ವಿಚಾರ ಪೊಲೀಸರಿಗೆ ಗೊತ್ತಾಗುತ್ತೆ. ಪೊಲೀಸರಿಗೆ ಗೊತ್ತಾಗಿ ಇಮ್ಮಿಡಿಯೇಟ್ ಆಗಿ ಹೋಗಿ ರೈಡ್ ಮಾಡಿ ಬಂಗಾರಪ್ಪ ಅಂಡ್ ಬಾಯ್ಸ್ನ ಅರೆಸ್ಟ್ ಮಾಡ್ತಾರೆ. ಮಾತ್ರ ಅಲ್ಲ, ಅರೆಸ್ಟ್ ಮಾಡಿದಾಗ ಗಾಡೀಲಿ ಟೂಲ್ಸ್ ಇರುತ್ತೆ.
ಸೊ ಬಂಗಾರಪ್ಪ ಸಿಗಾಕೊಂತಾನೆ. ಸಿಗಾಕೊಂಡು ಆ್ಯಕ್ಚುಲಿ ಅದು ಪ್ರಕರಣ ದಾಖಲಾಗೋದು ಏನಂತ, Bangarappa and boys with tools arrest ಆಗೋದು, that is doubt ಡಕಾಯಿತಿ. ಈ ಕೇಸಲ್ಲಿ ಬಂಗಾರಪ್ಪ ಜೈಲು ಸೇರ್ತಾನೆ. ಯಾರು? ಬಂಗಾರಪ್ಪ. ಬಂಗಾರಪ್ಪ ಜೈಲು ಸೇರಿದ್ರೆ ಹೊರಗಡೆ ಬೈಲಲ್ಲಿ ಏನು ನಡೆಯುತ್ತೆ, ಯಾಕೆ ನಡೆಯುತ್ತೆ? ಫಸ್ಟ್ ಆಫ್ ಆಲ್ ಈ ಪ್ರಕರಣ ಬಂಗಾರಪ್ಪ ತಗಲಾಕೊಂಡ ಟೂಲ್ ಸಮೇತ ಹುಡುಗರ ಸಮೇತ ಅನ್ನೋದು ಯಾವ ರೀತಿ ಸಂದೇಶವನ್ನು ಸಾರುತ್ತೆ? ಯಾವ ವ್ಯಕ್ತಿ ಇಂದಿನ ರಾತ್ರಿ ಲಿಕ್ಕರ್ ರಂಗಸ್ವಾಮಿ ಬಂಗಾರಪ್ಪ ಭೇಟಿಯಾಗಿದ್ರು ಅನ್ನೋದಕ್ಕೆ ತಲೆ ಕೆಡಿಸ್ಕೊಂಡಿದ್ನೋ, ಮಾರನೇ ದಿವಸ Bangarappa with tools and boys arrest ಆಗೋನೆ ಅಂದರೆ ಏನಿದು? ಕ್ವಶನ್ ಮಾರ್ಕ್ ಮೂಡುತ್ತೆ ಆ ವ್ಯಕ್ತಿಯ ಮನದಲ್ಲಿ. ಬರೀ ಕ್ವಶನ್ ಮಾರ್ಕ್ ಮಾತ್ರ ಅಲ್ಲ, ಅದಕ್ಕೆ ಆನ್ಸರ್ಗಳು ಮರದ ಮನದ ಮಡತೆಯಲ್ಲಿ ಮೊರತವನ್ನೇ ಶುರು ಮಾಡಿರುತ್ತೆ. ಯಾರ ಮನದಲ್ಲಿ? That is in the mind of Ashok Pai. Okay, ಈ ಸುದ್ದಿ ಬಂಗಾರಪ್ಪ ಅರೆಸ್ಟ್ ಆಗಿರೋ ಸುದ್ದಿ ಪತ್ರಿಕೆಗಳಲ್ಲಿ, ಕೆಲವು ಪತ್ರಿಕೆಯಲ್ಲಿ ಯಾವ ರೀತಿ ಹಬ್ಬಿಡುತ್ತೆ? ಪೈಗೆ ಬಂಗಾರಪ್ಪ ಸ್ಕೆಚ್, ಶಸ್ತ್ರಾಸ್ತ್ರಗಳ ಸಮೇತ ಬಂಧನ, ಪತ್ರಿಕೆಯಲ್ಲಿ ಬಂದೇ ಬಿಡ್ತು. ಆಲ್ರೆಡಿ ಏನು ಎತ್ತ ಅಂತ ಗೊತ್ತಾಗದೆ ತಲೆ ಕೆಡಿಸ್ಕೊಂಡು ಇದ್ದ ಅಶೋಕ್ ಪೈಗೆ ತನ್ನ ಅನುಮಾನ ಇನ್ನಷ್ಟು ಅನುಮಾನಕ್ಕೆ ಇನ್ನಷ್ಟು ಪುಷ್ಟಿನೂ ಕೊಟ್ಟಂಗಾಯಿತು. ಪತ್ರಿಕೆಯಲ್ಲಿ ಯಾವಾಗ ಆ ರೀತಿ ವಿಚಾರ ಬಂತು, ಏನಿದು ನನಗೆ ಸ್ಕೆಚ್ ಹಾಕ್ಬಿಟ್ರ? ರಂಗಸ್ವಾಮಿನೇ ಕಳಿಸೋದನ್ನ ಹಿಂದಿನ ದಿವಸ ಮಾತಾಡಿದ್ದು ಇದೇ ವಿಚಾರನ? ರಂಗಸ್ವಾಮಿ ಮತ್ತು ಬಂಗಾರಪ್ಪ ಮಾತಾಡಿದ್ದು ಅಶೋಕ್ ಪೈ ಸ್ಕೆಚ್ ಹಾಕಿದ್ರ ಕೂತ್ಕೊಂಡು ಬಂಗ ರಂಗ ರಂಗಸ್ವಾಮಿ ಸಾಥ್ ಕೊಟ್ಟನ ಬಂಗಾರಪ್ಪಂಗೆ, ದುಡ್ಡು ಎಣ್ಣೆ ಎಲ್ಲ ಕೊಟ್ಟನ? ಈ ವಿಚಾರಗಳು ಫ್ಲೋಟಿಂಗ್ ಆಗ್ತಾ ಇರುತ್ತೆ. ಇಷ್ಟೇ ಅಲ್ಲ, ಅಶೋಕ್ ಪೈ ಮೈಂಡಲ್ಲಿ ಮತ್ತೊಂದು ಬರುತ್ತೆ. ಆ ಒಬ್ಬ ವ್ಯಕ್ತಿಯ ಆಣತಿ ಇಲ್ಲದೆ, ಆ ವ್ಯಕ್ ಆ ಒಬ್ಬ ವ್ಯಕ್ತಿಯ ವ್ಯಕ್ತಿಗೆ ವಿಚಾರ ಗೊತ್ತಿಲ್ಲದೆ ಬಂಗಾರಪ್ಪ ಫೀಲ್ಡ್ಗಿಳಿದ್ನ, ಆ ವ್ಯಕ್ತಿಯ ಅಪ್ಪಣೆ ಇಲ್ಲದೆ ಅಖಾಡಕ್ಕೆ ಹೆಂಗಿಳಿದ ಬಂಗಾರಪ್ಪ ಅನ್ನೋ ಅನುಮಾನ ಮೂಡುತ್ತೆ ಅಶೋಕ್ ಪೈ ಮನದಲ್ಲಿ. ಯಾರ ಮೇಲೆ ಆ ಅನುಮಾನ? ಅದುವೇ ಅದೇ ವ್ಯಕ್ತಿ, that is Jadeja Ravi.
Okay, what next? ಇಲ್ಲಿಂದ ಆಚೆಗೆ ಅಶೋಕ್ ಪೈ ಓ ಇದ್ರಾಗ ಇರ್ ಅಶೋಕ್ ಪೈ ಮನ್ಸಿಗೆ ಬಂದಿರ್ಬೋದು, ಜೈಲಲ್ಲಿ ಕೂತೇ ಶಂಕರ ಶಿವರಾಮನ್ ಮುಗಿಸಿದ, ಈಗ ಜೈಲು ಆಚೆ ಇದ್ದಾನೆ ಜಡೇಜಾ ರವಿ. ಯಾಕೆ ರಂಗಸ್ವಾಮಿ ಪರವಾಗಿ ರಂಗಸ್ವಾಮಿಗೋಸ್ಕರ ನನ್ನ ಮೇಲೆ ಇದಾಗಿ ಇದು ಮಾಡಿರಬಾರ್ದು ಅನ್ನೋ ಒಂದು ವಿಚಾರ ತಲೆ ಬಂದೇ ಬರುತ್ತೆ. ಆ ಪರಿಸ್ಥಿತಿಲಿ ಯಾರೇ ಇದ್ದರೂ ಅದು ಸಾಂದರ್ಭಿಕ ಸನ್ನಿವೇಶದಲ್ಲಿ ಆ ಥರ ಮನಸ್ಸಲ್ಲಿ ಆ ಥರದ್ದು ವಿಚಾರಗಳು ಮೂಡೇ ಮೂಡುತ್ತೆ. ಅದು ಅದರಲ್ಲೂ ಫೀಲ್ಡಲ್ಲಿ ಫೀಲ್ಡಲ್ಲಿ ಕಾಡೋದೇ ಫಸ್ಟು ಅನುಮಾನದ ಭೂತ. ಸೊ ಇಷ್ಟು ಹಿಂಗೆ ಪೇಪರಲ್ಲಿ ಬಂದಿದೆ, Bangarappa with tools and boys ಸಿಗಾಕೊಂಡಿರೋದ್ಮೇಲೆ ಅಶೋಕ್ pi alert ಆಗಬೇಕೋ ಬೇಡ? ಅಶೋಕ್ ಪೈ ಜಾಗದಲ್ಲಿ ಯಾರೇ ಇದ್ದರೂ ಅಲರ್ಟ್ ಆಗಿಯೇ ಆಗ್ತಾರೆ. ಇಲ್ಲಿ ಒಂದು ಆ್ಯಂಗಲ್ಲು, ಜಡೇಜಾ ರವಿ ಏಳು ಬಂಗಾರಪ್ಪನ ಬಿಟ್ಟನ, ಅಥವಾ ಜಡೇಜಾ ರವಿಗೆ ವಿಷಯನೇ ಗೊತ್ತಿಲ್ದಂಗೆ ರಂಗಸ್ವಾಮಿ ಬಂಗಾರಪ್ಪನೇ ಡೀಲ್ ಮಾಡಿಕೊಂಡು ಮಾತಾಡಿಕೊಂಡು ಅಶೋಕ್ ಪೈಗೆ ಇದಿಟ್ರ ಅಂತ. ಆ್ಯಕ್ಚುಲಿ ಇನ್ನೂ ಒಂದು ಆ್ಯಂಗಲ್, ಮೋಸ್ಟ್ ಇಂಪಾರ್ಟೆಂಟ್ ಆ್ಯಂಗಲ್ ಇದು. ಒಂದೊಂದು ಆ್ಯಂಗ್ ಇನ್ನೊಂದು ಆ್ಯಂಗಲ್ ಸುದ್ದಿ ಹಬ್ಬಿದ ಪ್ರಕಾರ ಬಂಗಾರಪ್ಪ ಯಾವ ಸ್ಕೆಚ್ ಇಲ್ಲ, ಏನೂ ಇಲ್ಲ, ನಾಗರಹೊಳೆಗೆ ಟ್ರಿಪ್ ಹೊರಟಿರ್ತಾನೆ. ಹಾಗೆ ಟ್ರಿಪ್ ಹೋಗ್ಬೇಕಾದ್ರೆ ಎಣ್ಣೆಗೋಸ್ಕರ ರಂಗಸ್ವಾಮಿನ ಮೀಟ್ ಮಾಡಿರ್ತಾನೆ. ಮಾಮೂಲಿ ಹೋಲ್ಸೇಲ್ ಅವ್ರ ಹತ್ರ ಎಣ್ಣೆ ಇಸ್ಕೊಳ್ಳೋದು ರೌಡಿಗಳು ಕಾಮನ್. ಹಾಗೆ ಹೋಗ್ಬೇಕಾದ್ರೆ ತೂಬಿನ ಕೆರೆಯಲ್ಲಿ ತಗ್ಲಾಕೊಂಡ. ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಶೋಕ್ ಪೈಯಲ್ಲಿ ಸ್ಕೆಚ್ಚು ಅಂತ ಬಂತು ಅನ್ನೋದು ಒಂದು ಆ್ಯಂಗಲ್. ಮೂರು ಆ್ಯಂಗಲ್ ಇದರಲ್ಲಿ ಒಟ್ಟು ಟ್ರಯಾಂಗಲ್ ಓಡ್ತಾನೇ ಇರುತ್ತೆ. ಮೂರು ತ್ರಿಕೋನವಾಗಿ ಮೂರು ವಿಚಾರಗಳು ಓಡ್ತಾನೆ ಇರುತ್ತೆ. ಯಾವಾಗ, ವಾಟ್ಸ್ the time, ಈಗ ಯಾವ ಸಂದರ್ಭ, ಯಾವ ಸ ಇದು ಹಂತ, ಇದು ಎರಡು ಸಾವಿರದ ಏಳು ಡಿಸೆಂಬರ್ ಮೊದಲನೇ ವಾರ. ಓಕೆ, ಅಶೋಕ್ ಪೈ ಇನ್ನು ಸುಮ್ಮನಿರಲ್ಲ, ಇನ್ನು ನಾನು ಸುಮ್ಮನಿದ್ರೆ ಆಗಲ್ಲ, ನನ್ನ ಬುಡಕ್ಕೆ ಬಂದೇ ಬರುತ್ತೆ, ನನ್ನ ಎತ್ತಿಗೆ ಬರುತ್ತಿದ್ದು ಅಂತ ಗೊತ್ತಾಗುತ್ತೆ. ಆ ಕಾರಣಕ್ಕೆ ಮತ್ತೆ ಇಲ್ಲಿ ಕೈ ಜೋಡಿಸ್ತಾರೆ. ಯಾರ್ಯಾರು? Same Bengaluru boys, Cheeranahalli boys ಮತ್ತು ಅಶೋಕ್ ಪೈ. ನಾನು ಸ್ಟಾರ್ಟಿಂಗಲ್ಲಿ ಈ ಎರಡು ಸಂಚಿಕೆ ಹಿಂದೆ ಹೇಳಿದ್ದೆ, ಒಂದು ತ್ರಿಕೋನ ಇರುತ್ತೆ, ಯಾವ ಇದು ಗೆರೆಗಳು ಹತ್ತತ್ರ ಆಗ್ತಾ ಇರುತ್ತೆ, ಸಂದರ್ಭಗಳು ಹತ್ತತ್ರ ಆಗ್ತಾ ಇರುತ್ತೆ. ಈಗ ಒಂದಾಗುತ್ತೆ, ಮೂರು ಇದು ಒಂದಾಗುತ್ತೆ. ಈ ಮೂರೂ ಕೈಗಳು, ಮೂರು ಶಕ್ತಿಗಳು ಒಂದಾದರೆ ಏನಾಗುತ್ತೆ? ಏನಾಗುತ್ತೆ ಅಂದರೆ ಜಡೇಜಾ ರವಿ ನೆತ್ತಿಯ ಮೇಲಿರೋ ಕತ್ತಿ ಇನ್ನಷ್ಟು ಹರಿತಗೊಳ್ಳುತ್ತೆ, ಇನ್ನಷ್ಟು ಹತ್ತಿರ ಹತ್ತಿರ ಹತ್ತಿರವಾಗ್ತಾ ಇರುತ್ತೆ. ಇದರ ಯಾವ ಅರಿವು ಸಹ ಆ ವ್ಯಕ್ತಿಗಿರಲ್ಲ. ಬೆನ್ನ ಹಿಂದಿನ ಸಾವಿನ ಕರಾಳವಾದ ಛಾಯೆ ಆ ವ್ಯಕ್ತಿಗೆ ಗೊತ್ತೇ ಆಗಲ್ಲ. ಯಾರಿಗೆ? ಜಡೇಜಾ ರವಿಗೆ.
ಓಕೆ, ಕಡೆಗೂ ಅದೊಂದು ದುರಂತದ ದಿವಸ ಬಂದೇ ಬಿಡುತ್ತೆ. ಮಲಗಿದ್ದ ಮಂಡ್ಯನೇ ಬೆಚ್ಚಿ ಬಿದ್ದು ಹುಬ್ಬೇರಿಸಿ ನೋಡುವಂತಹ ದಿನ ಬರುತ್ತೆ. ಯಾವುದಾ ದಿನ, ಯಾವುದಾ ಗಳಿಗೆ, ಯಾವುದಾ ಸಾವಿನ ಮುಹೂರ್ತ, ಎಲ್ಲಿ, ಮಂಡ್ಯದಿಂದ ಎಷ್ಟು ದೂರದ ದೂರದ ವ್ಯಾಪ್ತಿಲಿ ಅದು ನಡೆಯುತ್ತೆ ಅಂತ ಒಂದು ಭೀಕರ ಘಟನೆ ಯಾವಾಗ ನಡೆಯುತ್ತೆ? ಕ್ಷಣಗಣನೆ ಶುರುವಾಗಿದೆ. Count down starts for Jadeja Ravi. ತುಂಬ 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 ರೋಚಕವಾದ ವಿಚಾರಗಳು ಮುಂದಿನ ಸಂಚಿಕೆಯಲ್ಲಿ.